ಕೆಲವು ಚಟುವಟಿಕೆಗಳಲ್ಲಿ ತೊಡಸ್ಕೊಂಡಿದ್ರೆ ನಮಗೆ ವಯಸ್ಸಾಗ್ತಾ ಇದೆ ಅನ್ನೋದೇ ಗೊತ್ತಾಗೋದಿಲ್ಲ, ಅಷ್ಟೊಂದು ಆಕ್ಟಿವ್ ಆಗಿರ್ತಾರೆ. ಮೊದ್ಲಿಂದ ನಾವು ಹೆಂಗ್ ಆಕ್ಟಿವ್ ಆಗಿ ಏನ್ ನೋಡ್ತಾ ಇದೀವೋ ಇವತ್ತು ಕೂಡ ಅವ್ರಿಗೆ ಅರವತ್ತು ವರ್ಷ ಅಂತಂದ್ರೆ ನಮಗ್ ನಂಬಕ್ ಆಗ್ತಾ ಇಲ್ಲ. ನನ್ ಫಂಕ್ಷನ್ ಬರ್ಬೇಕು ಅಂತ ಇನ್ವೈಟ್ ಮಾಡಕ್ ಬಂದಾಗ ಏನಣ್ಣ ಇಷ್ಟು ಬೇಗ ಏನಕ್ಕೆ ನಿಮ್ಗೇನಕ್ಕೆ ರಿಟೈರ್ಮೆಂಟ್ ಅಂತ ನನಗೆ ಒಂದ್ ರೀತಿ ಆಶ್ಚರ್ಯ ಆಗ್ಬಿಡ್ತು. ಆ ಅಂದ್ರೆ ಅವ್ರು ಮೊದ್ಲಿಂದಲೂ ಕೂಡ ಬಹಳ ಆಕ್ಟಿವ್. ಒಂದು ಏಳುವರೆ ಎಂಟು ಗಂಟೆಗೆ ಬರ್ತಾ ಇದ್ರು ಊರಿಗೆ. ಇಲ್ಲಿ ವಾಲಿಬಾಲ್ ಎಲ್ಲ ಆಡ್ಕೊಂಡ್ ಬರೋದು ಬಾರಿ ಲೇಟ್ ಆಗ್ತಾ ಇತ್ತು. ನಾವ್ ಅವಾಗ ಅವ್ರ ಕಾಯ್ಕೊಂಡಿರ್ತಾ ಇದ್ವಿ, ನಮ್ಗೇನಾದ್ರೂ ಹೇಳ್ಕೊಡೋದಿದ್ರೆ ಅವ್ರ ಮನೆ ಹತ್ರ ಕಾಯ್ಕೊಂಡ್ ಕೂತಿರ್ತಾ ಇದ್ವಿ. ಇದು ನಮಗ್ ಬರೋದಿಲ್ಲ, ಸ್ವಲ್ಪ ಬರ್ಕೊಡಿ, ಆ ಶಾಲೆಯಲ್ಲಿ ಹೇಳಿದ್ದಾರೆ ಈ ರೀತಿ ಗಟ್ ಮಾಡ್ಕೊಂಡು ಹೋಗ್ಬೇಕು ಅಂತ. ಈ ಪ್ರಬಂಧ ಸ್ಪರ್ಧೆ, ಚರ್ಚಾ ಸ್ಪರ್ಧೆ ಇಂಥದಕ್ಕೆಲ್ಲ ನಮ್ಗೆ ಅವರು ಪ್ರಿಪೇರ್ ಮಾಡಿ ಕೊಡ್ತಾ ಇದ್ರು. ನಾವು ಅದನ್ನ ಬಾಯ್ಪಾಠ ಮಾಡಿ ಹೋಗಿ ಬೆಳಿಗ್ಗೆ ಹೇಳ್ತಾ ಇದ್ವಿ. ಹಂಗಾಗಿ ನನಗೆ ನೆಚ್ಚಿನ ಗುರುಗಳು ಕೂಡ ಹೌದು, ತುಂಬಾ ಆತ್ಮೀಯರವರು. ಹಾಗೆ ಅವ್ರ ಪಕ್ಕದಲ್ಲಿ ಇರ್ತಕ್ಕಂಥ ಅವ್ರ ಅಕ್ಕ ಅವರು ವಿಜಯಲಕ್ಷ್ಮಿ ಅವರು, ತಂಗಿ ಅವರು ಕೂಡ ನಮ್ಗೆ ಬಹಳಷ್ಟು ಕೆಲವೊಂದು ವಿಷಯಗಳನ್ನೆಲ್ಲ ಹೇಳ್ಕೊಟ್ಟಿದ್ದಾರೆ. ನಿಜವಾಗ್ಲೂ ನಾವು ಈ ಸ್ಥಾನದಲ್ಲಿ ಇದೀವಿ ಅಂದ್ರೆ ಅವರ ಒಂದು ಕೊಡುಗೆ ಕೂಡ ಇದ್ರಲ್ಲಿ ಸೇರಿದೆ, ಅವ್ರಿಗೂ ಕೂಡ ಅದು ಸಲ್ಲಬೇಕಾಗಿದೆ. ಸೊ ಅದೇ ರೀತಿ ನನಗೆ ಒಳ್ಳೆ ಶಿಕ್ಷಕರು ಸಿಕ್ಕಿದ್ರಿಂದ ಕೂಡ ನಾವ್ ಈ ಸ್ಥಾನಕ್ಕೆ ಬರಕ್ಕಾಯ್ತು. ಏನಿದೆ ಅವರ ಒಂದು ವೃತ್ತಿ ಜೀವನ ಬಹಳಷ್ಟು ಆ ಆಕ್ಟಿವ್ ಆಗಿತ್ತು. ಅವ್ರ ಕೈ ಕೆಳಗಡೆ ಓದಿರ್ತಕ್ಕಂಥ ಮಕ್ಕಳು ಕೂಡ ಬಹಳ ಶಿಸ್ತಿನಿಂದಾನೇ ಕಲ್ತಿರ್ತಾರೆ ಅಂತ ನನಗೆ ಭರವಸೆ ಇದೆ. ಈಗಾಗ್ಲೇ ಗ್ರಾಮದ ಅಧ್ಯಕ್ಷರು ಕೂಡ ಹೇಳಿದ್ರು, ಬಹಳ ಶಿಸ್ತಿನಿಂದ ಇದಾರೆ ಆ ಮಕ್ಕಳು ಅಂತಾನು ಗೊತ್ತಾಯ್ತು. ಅವರ ಮಕ್ಕಳು ಕೂಡ ಆ ಎಂ ಬಿ ಬಿ ಎಸ್ ಓದ್ತಾ ಇದ್ದಾರೆ ಅಂತ ಗೊತ್ತಾಯ್ತು. ಸೊ ಉತ್ತಮವಾದಂತ ಮೌಲ್ಯಗಳನ್ನ ಅಳವಡಿಸ್ಕೊಂಡು ಅವರು ಅವರ ವೃತ್ತಿ ಜೀವನವನ್ನ ಯಶಸ್ವಿಯಾಗಿ ಅವರು ಮುಗಿಸಿದ್ದಾರೆ. ಮುಂದೆ ಕೂಡ ದೇವರು ಅವರಿಗೆ ಒಳ್ಳೆ ಆರೋಗ್ಯವನ್ನ ಕೊಡ್ಲಿ, ಆಯುಷ್ಯ ಕೊಡ್ಲಿ. ಅವರು ನಿವೃತ್ತಿ ಆದ್ರೂ ಕೂಡ ಅವರ ಸೇವೆಯನ್ನ ಮುಂದುವರಿಸೋದಕ್ಕೆ ಯಾವುದೇ ರೀತಿ ಕೂಡ ಅಡ್ಡಿ ಇರೋದಿಲ್ಲ. ಅವರಿಗೆ ನಿವೃತ್ತಿ ಆಗ್ಬೋದು, ನಮ್ಮ ಸರ್ಕಾರದ ಒಂದು ಇದರ ಪ್ರಕಾರ ಅವರ ನಿವೃತ್ತಿ ಆದ್ರೂ ಕೂಡ ಅವರಲ್ಲಿ ಇರ್ತಕ್ಕಂಥ ಜ್ಞಾನ, ಪ್ರತಿಭೆ ಇನ್ನೂ ಕೂಡ ಒಂದಷ್ಟು ಜನಕ್ಕೆ ಅದು ಅರ್ಪಣೆ ಆಗ್ಲಿ, ಅವರಿಂದ ಇನ್ನೊಂದಷ್ಟು ಜನ ಉತ್ತಮವಾದಂತ ವಿದ್ಯಾಭ್ಯಾಸವನ್ನ ಕಲೀಲಿ, ಅವ್ರು ಇನ್ನೂ ಒಂದಷ್ಟು ಜನ ಜನಕ್ಕೆ ಮಾದರಿ ಆಗ್ಲಿ, ಅವರು ಇನ್ನೂ ಅವರ ಒಂದು ಸೇವೆ ಇನ್ನೂ ಮುಂದುವರಿಲಿ ಅಂತಾನೆ ನಾನು ಹೇಳ್ತೀನಿ. ಅವರು ನಿಜವಾಗ್ಲೂ ನಿವೃತ್ತಿ ಆಗಿದ್ದಾರೆ ಅಂತ ಅವರು ವ್ಯವಸಾಯ ವ್ಯವಸಾಯ ಮಾಡ್ಕೊಂಡು ಮನೆಯ ಕಡೆ ಇರೋದು ಬೇಡ. ಅವರ ಒಂದು ಪ್ರತಿಭೆ ಇನ್ನೂ ಒಂದಷ್ಟು ಮುಂದುವರ್ಲಿ, ಇನ್ನೂ ಒಂದಷ್ಟು ಜನಕ್ಕೆ ಅದು ಆಶಾಕಿರಣವಾಗ್ಲಿ ಅಂತ ಹೇಳ್ತಾ ಅವ್ರಿಗೆ ದೇವರು ಆರೋಗ್ಯ ಆಯುಷ್ಯ ಕೊಡ್ಲಿ. ಅವರ ವೃತ್ತಿ ಜೀವನ ಏನ್ ಯಶಸ್ವಿಯಾಗಿ ಮುಗಿಸಿದ್ದಾರೆ, ಇನ್ನು ಅವರು ಉತ್ತಮವಾದ ಸಂತೋಷವಾಗಿರ್ಲಿ, ಅವರ ಜೀವನದಲ್ಲಿ ನೆಮ್ಮದಿಯಾಗಿರ್ಲಿ ಅಂತ ನಾನು ಆಶಿಸ್ತಾ ಎಲ್ಲರಿಗೂ ವಂದಿಸ್ತಾ ಇದ್ದೀನಿ. ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.